ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, just for 333 personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ಈ ಒಂದು 333ನ ನೀವು ಪೇ ಮಾಡಿದ್ರೆ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ನ ಕೇಳ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಥವಾ ಎಷ್ಟೊತ್ತೇ ಮಾತಾಡಬೇಕು ಅಂತ ಟೈಮ್ ಲೈನ್ ಯಾವುದೇ ರೀತಿ ಇರೋದಿಲ್ಲ. So it's an unlimited questions, unlimited timeline. And ಈ ಒಂದು 333 ಆಫರ್ ಈ ಒಂದು ಮಂತ್ 25th ವರೆಗೂ ಇರುತ್ತೆ. ಸೊ 25th ಆದ ನಂತರ ಈ ಒಂದು ಆಫರ್ ಅಲ್ಲಿ ಯಾವುದೇ ರೀತಿ ಕನ್ಸಲ್ಟೇಷನ್ ಚಾರ್ಜಸ್ ಇರೋದಿಲ್ಲ. ಸೊ ದಯವಿಟ್ಟು ಇಂಟ್ರೆಸ್ಟ್ ಇದ್ರೆ you can message or call. So call respond ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಮೆಸೇಜ್ ಆದ್ರೂ ಮಾಡಿ. ಸೊ ರೆಸ್ಪಾಂಡ್ ನಾನು ಮಾಡ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋ ಸೊ ಪರ್ಟಿಕ್ಯುಲರ್ಲಿ ಯಾರು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ಸೀರಿಯಸ್ ಆಗಿದ್ದಾರಾ ನಿಮ್ ಜೊತೆಗೆ, ಅಥವಾ this person feel very much genuine or honest to you ಅನ್ನೋದು ವಿಡಿಯೋ ಇರುತ್ತೆ. So most of all request video ಬಂದಿರೋದು ಕಮೆಂಟ್ಸ್ ಅಲ್ಲಿ ಹೋದಾಗ, ಸೊ ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಸೀರಿಯಸ್ ಆಗಿದ್ದಾರಾ, ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದಾರಾ, ಅಥವಾ ಜೆನ್ಯೂನ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ ಅನ್ನೋ ಒಂದು ಕ್ವೆಶನ್ಸ್ಗೆ ಆನ್ಸರ್ಸ್ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಇವಾಗ ನೋಡೋಣ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರಾ, ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದಾರಾ, ಸೀರಿಯಸ್ ಆಗಿ ರಿಲೇಶನ್ಶಿಪ್ ಆಗಿದ್ದಾರಾ, ಅಂಡ್ ಆ ಒಂದು ವ್ಯಕ್ತಿ ಜೆನ್ಯೂನ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ ನಿಮ್ ಜೊತೆಗೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರಾ, we have bottom of the card King of Cups and Nine of Cups, okay, Knight of Swords, Three of Cups, okay, and Nine of Wand. ಅದರ ಜೊತೆಗೆ we have Six of Cups. Okay guys, so ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಆ ಒಂದು ವ್ಯಕ್ತಿ ಸೀರಿಯಸ್ ಆಗಿದ್ದಾರಾ ರಿಲೇಶನ್ಶಿಪ್ ಅಲ್ಲಿ, ಅಂಡ್ ಈ ಒಂದು ವ್ಯಕ್ತಿ ಆನೆಸ್ಟಿ ಅಂಡ್ ಜೆನ್ಯೂನ್ ಆಗಿದ್ದಾರಾ ಅಂತ ಅಂದ್ರೆ the answer is S ಅಂತಾನೆ ಹೇಳ್ಬೋದು. Because I have King of Cups. So King of Cups ಇರೋದ್ರಿಂದ ಈ ಒಂದು ವ್ಯಕ್ತಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ. So serious in the sense, see, ಈ ಒಂದು ವ್ಯಕ್ತಿ ನಿಮ್ಮನ್ನ ಅಂದ್ರೆ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, so you are planning for a marriage. ಈ ಒಂದು ವ್ಯಕ್ತಿ ನಿಮ್ಮನ್ನ ರಿಲೇಶನ್ಶಿಪ್ ಅಲ್ಲಿ ಬಂದಿರೋದೇ ನಿಮ್ಮನ್ನ ಮದ್ವೆ ಆಗೋದಿಕ್ಕೆ ಅಂತಾನೂ ಕೂಡ ಬರ್ತಾ ಇದೆ. ಸೊ ಕಿಂಗ್ ಆಫ್ ಕಪ್ಸ್ ಅಂತ ಅಂದ್ರೆ it's will be a masculine strong energy. So ನಿಮ್ಮ ವ್ಯಕ್ತಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ, ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ, ಯಾವುದೇ ರೀತಿ ಫ್ರೀ ಲೈಕ್ ಏನೋ ಟೈಮ್ ಪಾಸ್ ಅಥವಾ ಸಮಥಿಂಗ್ ಆ ರೀತಿ ನಂಗೆ ಏನು ಕಾಣಿಸ್ತಾ ಇಲ್ಲ. This person feel very much happy and ನೀವು ಅವ್ರ ಲೈಫಲ್ಲಿ ಇರೋದು, ನಿಮ್ಮ ಪ್ರೀತಿ ಅವ್ರಿಗೆ ಸಿಕ್ಕಿರೋದು ತುಂಬಾನೇ ಅವ್ರಿಗೆ ಖುಷಿ ಆಗ್ತಾ ಇದೆ. And in the same time this person feel very lucky to have you in their life ಅಂತಾನೂ ಹೇಳ್ಬೋದು. ಯಾಕೆಂತಂದ್ರೆ Three of Cups ಇದೆ. This person is having lots of dreams. So ತುಂಬಾನೇ ಕನ್ಸುಗಳನ್ನ ಕಟ್ಕೊಂಡಿದ್ದಾರೆ ನಿಮ್ಮ ಜೊತೆಗೆ. ಯಾಕಂತಂದ್ರೆ ಅವರ ಲೈಫ್ ಅಲ್ಲಿ ಮೇ ಬಿ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು, ಮಲ್ಟಿಪಲ್ ರಿಲೇಶನ್ಶಿಪ್ ಇಂದ ಅವ್ರಿಗೆ ಹರ್ಟ್ ಆಗಿರ್ಬೋದು. So they feel very much lost. So ನೀವು ಅವ್ರ ಲೈಫ್ ಅಲ್ಲಿ ಬಂದ ಮೇಲೆ ಅವರ ಜೀವನ ತುಂಬಾ ಬದಲಾಗಿರ್ಬೋದು. So you change their world ಅಂತಾನೂ ಕೂಡ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಯಾವ್ದೇ ಒಂದು ರಿಲೇಶನ್ಶಿಪ್ ನ ನೋಡಿದಾಗ ಈ ಒಂದು ವ್ಯಕ್ತಿ ತುಂಬಾನೇ ಅನ್ಕೋತಾ ಇದ್ರು, this is all something, ಇದೆಲ್ಲ ನೋಡಕ್ಕೆ ಚೆನ್ನಾಗಿರುತ್ತೆ ಬಿಟ್ರೆ ಯಾವ್ದು ಲೈಫ್ ಅಲ್ಲಿ ರಿಯಲ್ ಅಲ್ಲಿ ನಡೆಯಲ್ಲ ಅಂತ ತುಂಬಾನೇ ಅನ್ಕೊಂಡಿದ್ರು ನೀವು ಅವ್ರ ಲೈಫ್ ಅಲ್ಲಿ ಬರಕ್ಕಿಂತ ಮುಂಚೆ. ಬಟ್ ನಿಮ್ಮ ಲೈಫ್ ಅಲ್ಲಿ ಆ ಒಂದು ವ್ಯಕ್ತಿ ಎಂಟರ್ ಆದ್ಮೇಲೆ ಅಥವಾ ನೀವು ಅವ್ರ ಲೈಫ್ ಅಲ್ಲಿ ಎಂಟರ್ ಆದ್ಮೇಲೆ ಅವರ ಜೀವನದಲ್ಲಿ ನಿಜವಾದ ಪ್ರೀತಿ ಏನು ಅಥವಾ ರಿಲೇಶನ್ಶಿಪ್ ಹೇಗಿರುತ್ತೆ ಅನ್ನೋದೆಲ್ಲಾನು ಕೂಡ ನಿಮ್ಮಿಂದ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರ ಲೈಫಲ್ಲಿ ಏನೆಲ್ಲ ಬ್ರೇಕಪ್ಸ್ ಆಗಿತ್ತು, ಆ ಬ್ರೇಕಪ್ ಇಂದ ಈ ಒಂದು ವ್ಯಕ್ತಿಗೆ ತುಂಬಾನೇ ಡಿಸಪಾಯಿಂಟ್ಮೆಂಟ್, ಹಾರ್ಟ್ ಬ್ರೇಕ್, ತುಂಬಾನೇ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ. So which cannot be tell to anyone. So ಪ್ರತಿಯೊಂದು ಸತಿನೂ ಕೂಡ ರಿಲೇಶನ್ಶಿಪ್ ಅಲ್ಲಿ there is so many unsaid words and unsaid messages. So ಯಾವ್ದು ಕೂಡ ರಿಲೇಶನ್ಶಿಪ್ ಅಲ್ಲಿ ಇದನ್ನ ಹೇಳ್ಕೊಬೇಕು ನನ್ನ ಪಾರ್ಟ್ನರ್ ಹತ್ರ, ಅದೆಲ್ಲ ಏನೂ ಇರೋದಿಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಪ್ರತಿಯೊಂದನ್ನು ಕೂಡ ಹೇಳ್ಕೊಂಡಿರ್ಬೋದು, ನನ್ನ ಜೀವನದಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಯಾರಿಂದ ಎಷ್ಟು ನೋವಾಗಿದೆ, ಎಷ್ಟು ಟ್ರಾನ್ಸ್ಪರೆನ್ಸಿ ಆಗಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಂಡಿರಬಹುದು. ಸೊ ಈ ಒಂದು ವ್ಯಕ್ತಿ ಹೇಳಿಲ್ಲ ಅಂತ ಅಂದ್ರೂ ಕೂಡ ಕಮಿಂಗ್ ಡೇಸ್ ಅಲ್ಲಿ, ಕಮಿಂಗ್ ಮಂತ್ಸ್ ಅಲ್ಲಿ this person will tell you all their secret and hidden things which they have not told you. But ಈ ಒಂದು ವ್ಯಕ್ತಿ ವೆರಿ ಜೆನ್ಯೂನ್, ವೆರಿ ಆನೆಸ್ಟಿ ಆಗಿದ್ದಾರೆ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ನೇ ನೋಡ್ಕೊಂಡು ಬಂದಿದ್ದಾರೆ. ಯಾವ್ದೇ ರೀತಿ ಆ ಒಂದು ವ್ಯಕ್ತಿ ಬೇರೆಯವ್ರ ಹತ್ರ ನಾನು ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ನನ್ ಪ್ರಾಬ್ಲಮ್ಸ್ ಇದೆ, ಕಷ್ಟ ಇದೆ, ಸ್ಟ್ರಗಲ್ ಇದೆ, ನಾನು ಕೂಡ ಏನೋ ಅನುಭವಿಸ್ತಾ ಇದ್ದೀನಿ ಅಂತ ಯಾರ ಹತ್ರನೂ ಹೇಳ್ಕೊಂಡು ಓಡಾಡ್ತಾ ಇರ್ಲಿಲ್ಲ. ಬಟ್ ಈ ಒಂದು ವ್ಯಕ್ತಿ ಅಟ್ the time ತುಂಬಾ ಸ್ಟ್ರಾಂಗ್ ಆಗು ಕೂಡ ಇದ್ದಾರೆ ಅಂಡ್ ಅವ್ರ ಮನಸ್ಥಿತಿ ತುಂಬಾನೇ ಫರ್ಮ್ ಆಗಿದೆ. ಅವ್ರ ಏನಾದ್ರೂ ಒಂದು ಡಿಸಿಷನ್ಸ್ ತಗೊಂತಾರೆ ಅಂತಂದ್ರೆ ಆ ಒಂದು ಡಿಸಿಷನ್ ತುಂಬಾನೇ ಫರ್ಮ್ ಆಗಿ ತಗೊಂತಾರೆ, ತುಂಬಾ ಬೋಲ್ಡ್ ಆಗಿ ತಗೊಂತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ they took a strong and boldest decision, ಇವರೇ ನನ್ನ ಲೈಫ್ ಪಾರ್ಟ್ನರ್ ಆಗ್ಬೇಕು, ಇವ್ರ ಮುಂದೆ ಯಾರೇ ಕೂಡ ಇನ್ನೂ ಚೆನ್ನಾಗಿ ಇರೋರು ಬಂದ್ರು ಕೂಡ I should not fall to them ಅನ್ನೋದು ಒಂದು ನಿರ್ಧಾರನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ಅಲ್ಲಿ ತುಂಬಾ ಸತಿ 24x7 ನಿಮ್ಮ ಬಗ್ಗೆನೇ ಯೋಚನೆ ಇರುತ್ತೆ, ನಿಮ್ಮ ಬಗ್ಗೆ ಥಿಂಕಿಂಗ್ ಇರುತ್ತೆ. So each and every day ಅವರು ನಿಮ್ಮನ್ನ ಮಿಸ್ ಮಾಡ್ತಾ ಇರ್ತಾರೆ, ನಿಮ್ಮ ಫೋನ್ ಕಾಲ್ಸ್ಗೆ ವೆಯ್ಟ್ ಮಾಡ್ತಿರ್ತಾರೆ, ನಿಮ್ಮ ಮೆಸೇಜಸ್ಗೆ ವೆಯ್ಟ್ ಮಾಡ್ತಿರ್ತಾರೆ. So definitely this person feel very blessed. So ನೀವು ಅವ್ರ ಲೈಫಲ್ಲಿ ಬಂದಿರೋದು, ನೀವು ಅವ್ರ ಲೈಫಲ್ಲಿ ಸಿಕ್ಕಿರೋದು, they feel very much happy. So ಒಂದು ಗಾಡ್ ಗಿಫ್ಟ್ ಅಂತಾನೂ ಹೇಳ್ಬೋದು ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಅವ್ರಿಗೆ ಸಿಕ್ಕಿರೋದು. ಈ ರೀತಿ ನಂಗೆ ಅನ್ನಿಸ್ತದೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ತುಂಬಾ ಜನ ಅವ್ರ ಲೈಫಲ್ಲಿ ಬಂದು ಹೋಗಿದ್ದಾರೆ, ಯಾರು ಕೂಡ ನಿಮ್ ತರ ಅವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ. ಸೊ ಇದನ್ನ ಅವ್ರಿಗೆ ಮೇನ್ ಪ್ರಿಯಾರಿಟಿ ಆಗಿತ್ತು ಅವ್ರ ರಿಲೇಶನ್ಶಿಪ್ ಅಲ್ಲಿ. ಸೊ ಯಾವ್ದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗದೆ ಅಥವಾ ಜಗಳ ಆಗದೆ ಅರ್ಥ ಮಾಡ್ಕೊಂಡು ಹೋಗುವಂತ ವ್ಯಕ್ತಿ ಅವ್ರಿಗೆ ಬೇಕಾಗಿತ್ತು. ಸೊ ಫೈನಲಿ ಅವ್ರು ಏನ್ ಮ್ಯಾನಿಫೆಸ್ಟ್ ಮಾಡಿದ್ರು ಆ ಒಂದು ರಿಯಾಲಿಟಿನಲ್ಲಿ ಅವರ ಮ್ಯಾನಿಫೆಸ್ಟೇಷನ್ ಅವರ ಡ್ರೀಮ್ಸ್ ಗಿಂತನೂ ಕೂಡ ಹೆಚ್ಚಾಗಿ ನೀವು ಅವರ ಜೀವನದಲ್ಲಿ ಸಿಕ್ಕಿದ್ದೀರಾ. ಸೊ ಇದೆಲ್ಲಾನು ಕೂಡ they feel very much happy. So ನಿಮ್ಮನ್ನ ನೋಡಿದಾಗ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಪ್ರತಿದಿನ ಅವ್ರಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಸೊ ಯಾವ್ದೇ ಕಾರಣಕ್ಕೂ ಈ ಒಂದು ಕನೆಕ್ಷನ್ ನ ಗಿವ್ ಅಪ್ ಮಾಡಬಾರ್ದು, ಬಿಟ್ಕೊಡ್ಬಾರ್ದು. ಯಾವಾಗ್ಲೂ ಕೂಡ ಅವ್ರಿಗೊಂದ್ಸತಿ ಅನ್ಸುತ್ತೆ, ಈ ಒಂದ್ ವ್ಯಕ್ತಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೇಕು, ಈ ಒಂದ್ ವ್ಯಕ್ತಿಗೋಸ್ಕರ ಎಷ್ಟು ವ್ಯಕ್ತಿಗಳನ್ನ ಬೇಕಾದ್ರೂ ಎದುರಾಕೋಬೇಕು, ಅಪೋಸ್ ಮಾಡ್ಬೇಕು ಅಂತಾನೂ ಕೂಡ ಅನ್ಸುತ್ತೆ. Because ಅವರ ಒಂದು ಸ್ವಂತ ಮನೆಯವರೇ ಆ ಒಂದು ಸಮಯದಲ್ಲಿ maybe they have not at all to care of them. So ನೀವು ಅವ್ರ ಲೈಫ್ ಅಲ್ಲಿ ಪ್ರತಿಯೊಂದ್ರಲ್ಲೂ ಕೂಡ you have took ಅಂತಾನೂ ಕೂಡ ಹೇಳ್ಬೋದು. ಯಾಕಂದ್ರೆ ಸಿಕ್ಸ್ ಆಫ್ ಕಪ್ಸ್ ಇದೆ. ಸೊ ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ there is something, there is lack of love. So ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾರು ಕೂಡ ಅವ್ರಿಗೆ ಪ್ರಾಪರ್ ಆದಂತ ಪ್ರೀತಿ ತೋರಿಸಿಲ್ಲ, ಕೇರ್ ಮಾಡಿಲ್ಲ. ಪ್ರತಿಯೊಬ್ರು ಕೂಡ ಅವರಿಂದ ಅಡ್ವಾಂಟೇಜ್ ಪಡ್ಕೊಂಡಿದ್ದಾರೆ ಬಿಟ್ರೆ they have not showed anything showered of love ಯಾವ್ದ್ರ ಕಡೆನೂ ಅವ್ರಿಗೆ ಸಿಕ್ಕಿಲ್ಲ. ಬಟ್ ನಿಮ್ಮಿಂದ ಅವ್ರಿಗೆ ಏನ್ ಪ್ರೀತಿ ಸಿಕ್ಕಿದೆ, ಆ ಪ್ರೀತಿ that cannot be replaceable. So ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ಬೇರೆಯವ್ರನ್ನ ರಿಪ್ಲೇಸ್ ಮಾಡೋದಿಕ್ಕಾಗಲ್ಲ, ಅಥವಾ ಆ ಪ್ರೀತಿನ ಯಾರು ಕೂಡ ಕೊಡಕ್ ಆಗೋದಿಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ರಿಯಲೈಸ್ ಆಗಿದೆ. ಸೊ ಹಾಗಾಗಿ ಎಷ್ಟೇ ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ ಆದ್ರೂ ಕೂಡ they will come back to you. And ಯಾವ್ದೇ ರೀತಿ ಈಗೋ ಇಲ್ಲದೆ, ಆಟಿಟ್ಯೂಡ್ ಇಲ್ಲದೆ, this person feel we are one. So ಈ ರೀತಿ ಅವ್ರಿಗೆ ಅನ್ಸುತ್ತೆ. ಅಂಡ್ ನೈನ್ ಆಫ್ ವಾಂಡ್ಸ್ ಇದೆ. This person is actually waiting for the good times and waiting for the true moments. So ಅವರ ಜೀವನದಲ್ಲಿ ಅವ್ರು ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ನಿಮ್ಗೆ ಏನೋ ಒಂದು ಪ್ರೆಸೆಂಟ್ ಮಾಡ್ಬೇಕು ಅಥವಾ ಏನೋ ಒಂದು ಕೊಡ್ಬೇಕು ಅಥವಾ this person feel ತುಂಬಾ ಹೆಲ್ಪ್ ಮಾಡ್ಬೇಕು ನಿಮಗೆ ಅಂತಾನೂ ಕೂಡ ಅವ್ರ ಮೈಂಡ್ ಅಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಅವ್ರಿಗೊಂದು ಡಿವೈನ್ ಟೈಮಿಂಗ್ ವೇಟ್ ಮಾಡ್ತಿದ್ದಾರೆ, ಒಂದು ಟೈಮಿಂಗ್ ಬರ್ಲಿ, wish I should help to this person ಅಂತ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅನ್ಕೊಂಡಿದ್ದಾರೆ ದಟ್ ಯಾರೇ ನನ್ನ ಜೀವನದಲ್ಲಿ ಇನ್ನು ಮುಂದೆ ಬಂದ್ರು ಕೂಡ ಆ ಒಂದು ವ್ಯಕ್ತಿಗಳು ಯಾರು ಕೂಡ ನನ್ನ ಪಾರ್ಟ್ನರ್ಗೆ ಸಮ ಅಲ್ಲ ಅನ್ನೋದು ಅವ್ರಿಗೆ definitely they feel very much gifted, so God gifted personality in their life ಅಂತ ಯಾರೋ ಒಂದಿದ್ದಾರೆ ಅಂತಂದ್ರೆ that is you. So see, ಪ್ರೀತಿ ಅಂತ ಬಂದಾಗ ಏನೋ ಒಂದು ಗಿಫ್ಟ್ ಕೊಟ್ಬಿಡ್ಬೇಕು ಅಥವಾ ಇವ್ರಿಗೆ ಏನೋ ಒಂದು ಹೆಲ್ಪ್ ಮಾಡ್ಬೇಕು ಅಂತ ಅಲ್ಲ. ಸೊ ಪ್ರೀತಿನಲ್ಲಿ ಪ್ರೀತಿ ಏನ್ ತೋರಿಸ್ತಾ ಇದ್ದೀರಾ without any expectation or without any jealous, that is also an ಒಬ್ಬ ಮನುಷ್ಯನ್ ಚೇಂಜ್ ಮಾಡುವಂತ ಕೆಪಾಸಿಟಿ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾಕೆ ವಾಪಸ್ ಬರ್ತಾ ಇರ್ತಾರೆ ಯಾವಾಗ್ಲೂ ಅಂತ ಅಂದ್ರೆ, ನಿಮ್ಮ ಪ್ರೀತಿ is have change everything. So ಅವರ ನಿಮ್ಮ ಪ್ರೀತಿಗೆ ಆ ಶಕ್ತಿ ಇದೆ ಎಲ್ಲಾನು ಚೇಂಜ್ ಮಾಡೋದಕ್ಕೆ ಅಥವಾ ಪ್ರತಿಯೊಂದನು ಕೂಡ ಯಾವ್ದು ಸರಿ ಯಾವ್ದು ತಪ್ಪು ಅಂತೆಲ್ಲ ನಿರ್ಧಾರ ಮಾಡೋದಕ್ಕೆ ನಿಮ್ಮ ಪ್ರೀತಿಯಿಂದಾನೇ ಮಾತ್ರ ಸಾಧ್ಯ ಆಗುತ್ತೆ ಈ ಒಂದು ವ್ಯಕ್ತಿಗೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಇಷ್ಟ ಆಯ್ತು ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.